ಮಾಸ್ತರ್.
ಏನಾತಮ್ಮ?
ಡಪ್ಪು ಬಾರಿಸಿದ್ರ ಅದ್ರಪಟ್ಟಿ ಆಗಬಾರ್ದು ಕೆಲಸ.
ಹ್ಯಾಂಗ?
ಹೆಂಗಾಗ್ಬೇಕು ಗೊತ್ತೈತೇನ ಕೆಲಸ?
ಹ್ಯಾಂಗಾಗ್ಬೇಕ?
ಮಸಬಿನಾಳ ವಿದ್ಯಾನ ಮದ್ದಿನ ಬಿಸಿಲಾಗ ಕೋಳಿ ಡಬ್ಬ ಹಾಕಿದಂಗ ಆಗ್ಬೇಕು ಕೆಲಸ.
ಕೋಳಿ ಡಬ್ಬ ಹಾಕಿದಂಗ?
ಹಂಗ ಅಕ್ಕಿ ಹೆಂಗ್ ಮಾಡ್ರಿ ನಿಗಂಗಿಲ್ಲ. ಅಕ್ಕಿ ಹೆಂಗ್ ಮಾಡತ್ತಾಳ ನೋಡಿದೇನ?
ಹೆಂಗ ಮಾಡತ್ತಾಳ?
ಮನ್ಯಾಗ ರೊಟ್ಟಿ ಮಾಡಿದಂಗ ಮಾಡತ್ತಾಳ. ಕೆಲಸ ಆಕೈತೇನ ಅಂದ್ರ?
ಆಗುದಿಲ್ಲ.
ಏ ವಿದ್ಯಾ, ಒಂದ ಮಾತ ಹೇಳ್ತೇನೆ ನಿನಗ.
ಏನಾಗೈತಿ?
ಎಟ್ಟ ಮಾಡ್ರಿ ಹೆಣ್ಣು ಮಕ್ಕಳ ಬುದ್ಧಿ ಮೊಳಕಾಲ ತೆಳಗ ಅಂದಾರ.
ಹಾ.
ಮತ್ ಈಕೇನು ದೊಡ್ಡ ಸ್ಥಾನ ತೋರ್ಸಾಕ ಬಂದಾಳ ಇಲ್ಲಿ, ಅವ್ವ ಹೆಚ್ಚದಾಳ ಅಂತ ಹೇಳ್ತಾಳು.
ಹಾ.
ಏ ಹುಚ್ಚಿ, ಅಪ್ಪನಕತ್ರ ಅವ್ವ ಎಂದು ಹೆಚ್ಚಾಗಾಕ ಬರಂಗಿಲ್ಲ.
ಬರಂಗಿಲ್ಲ.
ನೀ ಅವ್ವ ಯಾವಾಗ?
ಯಾವಾಗ?
ನಾ ಮದುವೆ ಮಾಡಿ ತಗೊಂಡು ಬಂದಾಗ ನೀ ಅವ್ವ ಆಗ್ಯದಿ ಮನ್ಯಾಗ.
ಹೌದ.
ಅದಕ್ಕೆ ಮೊದಲು ನೀನು ಮನ್ಯಾಗಿನ ಅವ್ವ ಆಗಿದೆ ನೀ.
ಇಲ್ಲ.
ಅವಾಗ ನೀನು ಅವ್ವ ಆಗಿಲ್ಲ, ಅವಾಗ ಒಂದು ಹುಡುಗಿ ಅಟ್ಟ ನೀ.
ಹೌದ.
ಮತ್ತ ಅವು ಹೆಚ್ಚತ್ ಹೇಳ್ತಿ, ಮತ್ತ ಅಪ್ಪನಿಂದ ಅವ್ವ ಆಗ್ಯಾಳ, ಮತ್ತ ಆಕೆ ಹಂಗ ಅವ್ವ ಅಕ್ಕಾಳು?
ಹೌದು.
ಅಪ್ಪನಿಂದ ಅವ್ವ ಆಗ್ಯಾಳ ಅಂದ್ರ ಅಪ್ಪ ಹೆಚ್ಚದ ಇದ್ರಾಗ.
ಹಾ.
ಅವ್ವ ಹೆಚ್ಚನಾಕ ಬರಂಗಿಲ್ಲ.
ಹಾ.
ಆದ್ರ ಆಕೆ ಅವ್ವ ಯಾಕನತ್ತ ನಿನಗೆ ಗೊತ್ತಾಗೈತೆ ಮಾಸ್ತರ್?
ಏನಾಗಿತ್ತು?
ಕಮಿಟಿ ಅವ್ರ ಇದ್ದಾಗ ಒಂದು ಮಾತು ಹೇಳ್ಯಾರ, ಏನಂದಾರು?
ಏನಂದಾರಪ್ಪ?
ತಪ್ಪಿನಿ ಬಾಯಿಲೆ ಅಪ್ಪ ಅಂದಂದ್ರ ನಿನಗೆ ರೊಕ್ಕ ಕೊಡಂಗಿಲ್ಲ ಅಂದಾರ ಅವ್ರು.
ಬಿಟ್ಟು ಹೋಗುವಾಗ.
ಅದಕ್ಕೆ ಈಕಿ ನಡಿಸ್ಯಾಳ ಮಾಸ್ತರ್, ಹಂಗೇನಾಗಂಗಿಲ್ಲ.
ಹಾ.
ಸಮಾಧಾನ ಜಗ್ಗಿ ಹಿಡಿದು ಹೋಗ್ಲಿ ಒಂದೆರಡು ತಗದ.
ಹೌದು.
ಹರೇ ಹಾ.